ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರದ ವಾರಾಂತ್ಯ ಕಥಾವಾಚನದ ಸದಸ್ಯೆ ದೀಪಾ ಮಾಡುವ ನಮಸ್ಕಾರಗಳು. ಈ ವಾರ ನಾನು ವಾಚನ ಮಾಡುತ್ತಿರುವ ಕತೆ ಆನೆ ಮತ್ತು ರೈತ. ಕತೆಯ ಆಕರ ಚಂದಮಾಮನ ಭೂಮಿ ಟೂರ್, ಲೇಖಕಿ ಗಿರ್ವಾಣಿ. ಈಗ ಕೇಳಿ ಕತೆ ಆನೆ ಮತ್ತು ರೈತ. ಒಂದು ಊರಿನಲ್ಲಿ ಶ್ರೀಮಂತ ರೈತನಿದ್ದ. ಅವನು ತುಂಬಾ ಕಬ್ಬು ಬೆಳೆಯುತ್ತಿದ್ದ. ಅವನು ಒಂದೇ ಒಂದು ಸಮಸ್ಯೆ ಅಂದ್ರೆ ತನ್ನ ಬೆಳೆಗಳನ್ನು ಕಾಡು ಪ್ರಾಣಿಗಳಿಂದ ಕಾಪಾಡಿಕೊಳ್ಳುವುದಾಗಿತ್ತು. ಹತ್ತಿರದಲ್ಲೇ ಇದ್ದ ಕಾಡಿನಿಂದ ಕೋತಿ, ಹಂದಿ, ಜಿಂಕೆ, ಆನೆಗಳೆಲ್ಲ ಬಂದು ಅವನ ಗದ್ದೆಗಳನ್ನು ಹಾಳು ಮಾಡಿ ಹೋಗುತ್ತಿದ್ದವು. ಆನೆಗಳಿಗಂತೂ ಕಬ್ಬು ಎಂದ್ರೆ ಮಹಾಪ್ರೀತಿ. ಇಷ್ಟು ಸಲೀಸಾಗಿ ತಿನ್ನಲು ಸಿಗುವಾಗ ಅವು ಬಿಡ್ತವೆಯೇ? ತನ್ನ ಅಕ್ಕ, ತಂಗಿ, ಮಗ, ಮಗಳು ಎಲ್ಲರನ್ನೂ ಕರೆತಂದು ಕಬ್ಬು ತಿನ್ನುತ್ತಿದ್ದವು. ರೈತನಿಗೆ ತಲೆನೋವಾಯಿತು. ಇವನ್ನು ಓಡಿಸುವುದು ಹೇಗೆ ಎಂದು ಯೋಚಿಸತೊಡಗಿದ. ಗದ್ದೆಯ ಮಧ್ಯೆ ಮನುಷ್ಯನನ್ನೇ ಹೋಲುವ ಗೊಂಬೆ ಮಾಡಿ ನಿಲ್ಲಿಸಿದ. ಇದನ್ನು ನೋಡಿದ ಆನೆಗಳು ಯಾರೋ ಇದ್ದಾರೆ ಎಂದು ತಿಳಿದು ಕಾಡಿನ ಕಡೆ ಓಡಿದವು. ಹಂದಿ ಮಂಗಗಳೂ ಅತ್ತ ಸುಳಿಯಲೇ ಇಲ್ಲ. ಮರುದಿನ ಬಂದ್ರೆ ಮತ್ತೆ ಯಾರೋ ನಿಂತಿದ್ದಾರೆ, ಮತ್ತೆ ಓಟಕ್ಕಿತ್ತವು. ಹೀಗೆ ನಾಲ್ಕಾರು ದಿನ ಮುಂದುವರಿಯಿತು. ಒಂದು ದಿನ ಆನೆ ಗುಂಪಿನಲ್ಲಿದ್ದ ತುಂಟ ಆನೆಗೆ ಇದರಲ್ಲೇನೋ ಮೋಸವಿದೆ ಎಂದು ತಿಳಿದು ಹೋಯಿತು. ಯಾವತ್ ಬಂದ್ರೂ ಈ ಮನುಷ್ಯ ಹೀಗೆ ನಿಂತಿರುತ್ತಾನೆ, ಏನೆಂದು ನೋಡೇ ಬಿಡೋಣ ಎಂದು ನಿಧಾನವಾಗಿ ಹಿಂದಿನಿಂದ ಹೋಗಿ ತನ್ನ ಸೊಂಡಿಲಿನಿಂದ ಅವನ ತಲೆ ಮೇಲೆ ಮೊಟಕಿತು. ಹುಲ್ಲಿನ ಗೊಂಬೆ ಬಿದ್ದೋಯ್ತು. ಸಂತೋಷದಿಂದ ಕುಣಿದಾಡಿದ ಆನೆ ಗುಂಪು ಹಂದಿ ಕೋತಿಗಳನ್ನು ಕರೆತಂದವು. ಮತ್ತೆ ದಾಂಧಲೆ ಎಬ್ಬಿಸಿ ಕಬ್ಬನ್ನೆಲ್ಲ ತಿಂದು ಹಾಕಿದವು. ಈ ಬಾರಿ ರೈತನಿಗೆ ಕೋಪ ನೆತ್ತಿಗೇರಿತು. ಇವಕ್ಕೆ ಬುದ್ಧಿ ಕಲಿಸ್ತೀನಿ ಎನ್ನುತ್ತಾ ಗದ್ದೆಯ ಸುತ್ತ ಕರೆಂಟ್ ಬೇಲಿ ಹಾಕಿದ. ಎಂದಿನಂತೆ ಗದ್ದೆಗೆ ಬಂದ ಆನೆಗಳು ಬೇಲಿಯಿಂದ ಕರೆಂಟ್ ಶಾರ್ಟ್ ಹೊಡೆಸಿಕೊಂಡವು. ಅದೇನೆಂದೇ ಅರಿಯದ ಆನೆ ಮರಿಗಳು ಮರುದಿನದಿಂದ ಅತ್ತ ತಲೆಯೇ ಹಾಕಿ ಕೂಡ ಮಲಗಲಿಲ್ಲ.
ಆದ್ರೆ ಕಬ್ಬಿನ ರುಚಿ ಕಂಡ ತುಂಟ ಆನೆಗೆ ಮನಸ್ಸೇ ತಡೆಯಲಿಲ್ಲ. ಇದಕ್ಕೇನಾದರೂ ಉಪಾಯ ಮಾಡಲೇಬೇಕೆಂದು ನಿರ್ಧರಿಸಿ ಹೊರಟಿತು. ಈ ಮನುಷ್ಯ ಇಲ್ಲಿದ್ದಷ್ಟು ದಿನ ತಮಗೆ ಸುಖವಿಲ್ಲ, ಅವನನ್ನೇ ಇಲ್ಲಿಂದ ಓಡಿಸ್ಬಿಟ್ರೆ ಎಂದು ಯೋಚಿಸಿತು. ರಾತ್ರಿ ಅವನ ಮಲಗುವ ಕೋಣೆಯ ಬಳಿ ಹೋಗಿ ಕಿಟಕಿಯಿಂದ ನೋಡಿತು. ರೈತ ಮಲಗಿದ್ದ. ಅತ್ತ ಇತ್ತ ನೋಡ್ತು. ಅಲ್ಲೇ ಅಂಗಳದಲ್ಲಿ ಸುಣ್ಣ ಇಡಲಾಗಿತ್ತು. ಅದರೊಳಗೆ ತನ್ನ ಸೊಂಡಿಲನ್ನ ಅದ್ದಿ ಬಿಳಿ ಮಾಡಿಕೊಂಡಿತು. ನಿಧಾನ ಬಿಳಿ ಬಣ್ಣ ಬಳಿದ ತನ್ನ ಸೊಂಡಿಲನ್ನು ಕಿಟಕಿಯಿಂದ ಒಳಗೆ ತೋರಿಸಿ ರೈತನ ಮೈ ಮೇಲೆ ಆಡಿಸಿತು. ಎಚ್ಚರಗೊಂಡ ರೈತನಿಗೆ ಕತ್ತಲಿನಲ್ಲಿ ಅದೇನೆಂದೇ ತಿಳಿಯಲಿಲ್ಲ. ಬಿಳಿಯದು ಏನೋ ತನ್ನ ಮೈ ಸವರಿದ ಅನುಭವವಾಯಿತು. ಇದರಿಂದ ವಿಪರೀತ ಬೆದರಿದ ರೈತ ದೀಪ ಹಚ್ಚಿದ. ಅಲ್ಲಿ ಏನೂ ಇರಲಿಲ್ಲ. ಇದು ಹೀಗೆಯೇ ಕೆಲವು ದಿನ ಮುಂದುವರಿಯಿತು. ತನ್ನ ಭ್ರಮೆ ಇರಬಹುದು ಅಂದುಕೊಂಡ. ಯಾರಲ್ಲೂ ಹೇಳಿಕೊಳ್ಳಲು ನಾಚಿಕೆಯಾಯಿತು. ಅದೇನೆಂದು ರಾತ್ರಿ ಹೊರಹೋಗಿ ನೋಡಲು ಭಯವಾಗ್ತಿತ್ತು. ಆನೆ ಎಂದಿನಂತೆ ಸೊಂಡಿಲಿಗೆ ಬಿಳಿ ಬಣ್ಣ ಬಳಿದುಕೊಂಡು ರೈತನನ್ನ ಹೆದರಿಸ್ತಿತ್ತು. ಬರ್ಬರ್ತಾ ರೈತನಿಗೆ ಭಯ ಹೆಚ್ಚಾಗತೊಡಗಿತು. ಇಲ್ಲೇ ಇದ್ರೆ ತನ್ನ ಕತೆ ಏನಾಗುವುದೋ ಎಂದು ಹೆದರಿ ಹೊಲ ಮಾರಿ ಬೇರೆಡೆ ಹೊರಟೋದ. ಹೋಗುವಾಗ ಕರೆಂಟ್ ಬೇಲಿಯನ್ನು ಕಿತ್ಕೊಂಡು ಹೋದ. ಈಗ ಆನೆಗಳಿಗೆ ನೆಮ್ಮದಿ. ಇನ್ನೊಂದು ರೈತ ಇನ್ನೊಂದು ತಂತ್ರ ಹೂಡುವವರೆಗೂ ಆನೆಗಳು ಆರಾಮಾಗಿ ಕಬ್ಬು ತಿನ್ನತೊಡಗಿದವು.